ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅಧ್ಯಕ್ಷತೆಯ ಆಯೋಗ ಮತ್ತು ರಾಜ್ಯ ಸಚಿವ ಸಂಪುಟದ ತೀರ್ಮಾನದಂತೆ ಒಳ ಮೀಸಲಾತಿಯ ಹೊಸ ಸಮೀಕ್ಷೆಗೆ ಜಾತಿ ಹೆಸರನ್ನು ಸ್ಪಷ್ಟವಾಗಿ ಬರೆಸುವ ಬಗ್ಗೆ ಸರ್ಕಾರ ಮತ್ತು ಅಧಿಕಾರಿಗಳು ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತ ಮನ್ಮುಲ್ ಮಾಜಿ ನಿರ್ದೇಶಕ ಕುಮಾರ್ ಕೊಪ್ಪ ತಿಳಿಸಿದರು. ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಜಾತಿ ಮತ್ತು ಉಪಜಾತಿಗಳಿಗೆ ಜನಸಂಖ್ಯೆಯ ಆಧಾರದ ಮೇಲೆ ಸಮಗ್ರ ಸೌಲಭ್ಯವನ್ನ ನೀಡುವ ಉದ್ದೇಶಕ್ಕಾಗಿ ಈ ಹಿಂದಿನ ವರದಿಗಳು ಭಿನ್ನಾಭಿಪ್ರಾಯದಿಂದ ಕೂಡಿದ ಕಾರಣ ಕರ್ನಾಟಕ ಸರ್ಕಾರ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಆಯೋಗ ರಚಿಸಿ ವರದಿ ನೀಡುವಂತೆ ಸೂಚಿಸಿತು ಎಂದರು. ಅದರಂತೆ ಸದರಿ ಆಯೋಗ ಸಂಶೋಧನಾತ್ಮಕ, ವೈಜ್ಞಾನಿಕ, ಪ್ರಾಯೋಗಿಕ ತಂತ್ರಾಂಶದ ಆಧಾರದಲ್ಲಿ ಎಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಜಾಂಬವ, ಬಲಗೈ, ಎಡಗೈ, ಭೋವಿ, ಲಂಬಾಣಿ, ಕೊರಮ, ಕೊರಚ, ಶಿಳ್ಳೆಕ್ಯಾತ ಹಾಗೂ ಇನ್ನಿತರೆ ಎಲ್ಲ ಉಪಜಾತಿಗಳು ಸ್ಪಷ್ಟವಾಗಿ ತಮ್ಮ ತಮ್ಮ ಜಾತಿಯನ್ನ ನಮೂದಿಸಲು ಮನವಿ ಮಾಡಿದರು.
ರಚನೆ ಮಾಡ್ತು, ಮಾಧುಸ್ವಾಮಿ ಆಯೋಗವನ್ನು ರಚನೆ ಮಾಡ್ತು. ಈ ಮೇಲ್ಕಂಡ ಆಯೋಗಗಳ ತಂತ್ರಾಂಶದ ಪ್ರಕಾರ ನಮಗೆ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕಾಗಿತ್ತು. ಸ್ವಲ್ಪ ಅಲ್ಲಲ್ಲಲ್ಲಲ್ಲಲ್ಲೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಹುಟ್ಕೊಂಡ ಕಾರಣಕ್ಕೆ ಇವತ್ತಿನ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನ್ಯಾಯಮೂರ್ತಿ ಎಚ್ ಎಸ್ ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಒಂದು ವರದಿಯನ್ನ ಸಿದ್ಧಪಡಿಸೋಕೆ ಅವರಿಗೆ ಅಧಿಕಾರವನ್ನ ಕೊಟ್ಟರು. ಯಾಕೆ ಕೊಟ್ಟರು ಅಂದ್ರೆ, ಆದಿ ಕರ್ನಾಟಕ ಅಲ್ಲೂ ಕೂಡ ಎಡಗೈ ಬಲಗೈ ಅವರೇ. ತುಮಕೂರ್ಗೆ ಹೋದ್ರೆ ಆದಿ ಕರ್ನಾಟಕ ಅಂದ್ರೆ ಅಲ್ಲಿ ಎಡಗೈನವರು, ಮಂಡ್ಯಕ್ಕೆ ಬಂದ್ರೆ ಮೈಸೂರಿಗೆ ಬಂದ್ರೆ ಆದಿ ಕರ್ನಾಟಕ ಅಂದ್ರೆ ಬಲಗೈನವರು. ಆದಿ ದ್ರಾವಿಡ ಅಲ್ಲೂ ಕೂಡ ಎಡಗೈ ಬಲಗೈನವ್ರು ಅವರೇ. ಆದಿ ಜಾಂಬವ ಅಲ್ಲೂ ಕೂಡ ಎಡಗೈ ಮತ್ತು ಬಲಗೈನವರವರೇ. ಆದಿ ಆಂಧ್ರ ಅಲ್ಲೂ ಕೂಡ ಎಡಗೈ ಮತ್ತು ಬಲಗೈನವ್ರವರೇ. ಎಲ್ಲ ಕಡೆ ಎಡಗೈ ಬಲಗೈನವ್ರು ಇರೋರು ನಿರ್ದಿಷ್ಟವಾಗಿ ಜಾತಿಯ ಸಮೀಕ್ಷೆ ಮಾಡೋದು ಕಷ್ಟ ಸಾಧ್ಯ ಆಗಿತ್ತು. ಆ ಕಾರಣಕ್ಕೆ ನಾಗಮೋಹನ್ ದಾಸ್ ಅವರವರು ಒಂದು ಒಳ್ಳೆ ಅಭಿಪ್ರಾಯವನ್ನ ಇವತ್ತು ಸರ್ಕಾರಕ್ಕೆ ವರದಿ ಕೊಟ್ಟರು. ಸಂಶೋಧನಾತ್ಮಕ ಸಂಶೋಧನಾತ್ಮಕ ವೈಜ್ಞಾನಿಕ ಮತ್ತು ಪ್ರಾಯೋಗಿಕ ತಂತ್ರಾಂಶವನ್ನ ಆಧರಿಸಿ ಜನಸಂಖ್ಯೆಯನ್ನ ನೀವು ಗುರುತಿಸಬೇಕು ಅಂತ ತಮ್ಮ ವರದಿಯಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಹಾಗಾಗಿ ಕರ್ನಾಟಕ ಸರ್ಕಾರ ಅದನ್ನ ಒಪ್ಪಿ ಇವತ್ತು ಸಚಿವ ಸಂಪುಟದಲ್ಲಿ ಆ ವರದಿಯನ್ನ ಸ್ವೀಕಾರ ಮಾಡಿ ಪ್ರಾಯೋಗಿಕವಾಗಿ, ಸಂಶೋಧನಾತ್ಮಕವಾಗಿ ಮತ್ತು ವೈಜ್ಞಾನಿಕವಾಗಿ ತಂತ್ರಾಂಶದ ಅಡಿಯಲ್ಲಿ ಜನಸಂಖ್ಯೆಯ ಸೆನ್ಸಸ್ ಮಾಡೋದಕ್ಕೆ ಸಚಿವ ಸಂಪುಟ ತೀರ್ಮಾನ ತಗೊಂಡಿದೆ. ಅದಕ್ಕೆ ನಾವು ಏನ್ ಪ್ರೇಯರ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇಡೀ ರಾಜ್ಯ, ಜಿಲ್ಲೆ, ತಾಲೂಕು, ಹೋಬಳಿಗಳು, ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ, ಬಡಾವಣೆಗಳಲ್ಲಿ ಬೀದಿಗಳಲ್ಲಿ, ಕೇರಿಗಳಲ್ಲಿ ವಲಯ ಜಾತಿಗೆ ಸೇರಿದ್ರೆ ವಲಯ ಪದ ಇವತ್ತು ಸಂವಿಧಾನ ಬಳಕೆಯಲ್ಲಿ ಇಲ್ಲದ ಕಾರಣ ನಾನು ಬಲಗೈ ಎಂದು ಆದಿ ಕರ್ನಾಟಕನರಾಗಿರೋ, ಆದಿ ದ್ರಾವಿಡನರಾಗಿರೋ, ಆದಿ ಜಾಂಬವನರಾಗಿರೋ, ಆದಿ ಆಂಧ್ರನರಾಗಿರೋ, ನೀನು ಮೂಲ ವಲಯ ಜನಾಂಗಕ್ಕೆ ಸೇರಿದ್ರೆ ಬಲಗೈ ಅಂತಲೋ, ನಿನ್ನ ಮೂಲ ಮಾದಿಗ ದಂಡೋರ ಆಗಿದ್ರೆ, ಮಾದಿಗ ಜನಾಂಗಕ್ಕೆ ಸೇರಿದ್ರೆ ಎಡಗೈ ಅಂತಲೋ ಸಮೀಕ್ಷೆಯಲ್ಲಿ ನಿಮ್ಮ ಜಾತಿಯನ್ನು ಸ್ಪಷ್ಟವಾಗಿ ದಾಖಲು ಮಾಡಿ ಅಂತ ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕೆ, ಮನವಿ ಮಾಡೋದಕ್ಕೆ, ಪ್ರೇಯರ್ ಮಾಡೋದಕ್ಕೆ ನಿಮ್ಮ ಮೂಲಕ ನಾವು ಇವತ್ತು ಜನರಿಗೆ ಮೋಟಿವೇಟ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇಡೀ ತಾಲೂಕಲ್ಲಿ ಏನು ಯುವ ಜನರಿದ್ದೀರಿ, ವಿಶೇಷವಾಗಿ ಯುವ ಜನರು ಈ ಜಾತಿಯ ಸಮೀಕ್ಷೆಗೆ ಮುಂದಾಗಬೇಕು. ಜಾತಿಯ ಜನಗಣತಿಗೆ ಸರ್ಕಾರದ ಜೊತೆ ನೀವು ಕೈ ಜೋಡಿಸ್ಬೇಕು, ಮುಂದಾಗಬೇಕು ಅಂತ ಯುವ ಜನರಲ್ಲಿ, ಸಂಘ ಸಂಸ್ಥೆಯವರಲ್ಲಿ, ಪ್ರಗತಿಪರ ಚಿಂತಕರಲ್ಲಿ, ನನ್ನ ಸಮುದಾಯದ ಎಲ್ಲ ಮುಖಂಡರಲ್ಲಿ, ನನ್ನ ಮತ್ತು ನನ್ನ ಚಿಕ್ಕಪ್ಪವ್ರ ಸಮುದಾಯ, ನನ್ನ ಸಮುದಾಯ ಅಂದ್ರೆ ಮೂಲ ವಲಯ ಜನಾಂಗ ಬಲಗೈ, ನನ್ನ ಚಿಕ್ಕಪ್ಪರ ಸಮುದಾಯ ಅಂದ್ರೆ ಮೂಲ ಮಾದಿಗ ಜನಾಂಗ ಎಡಗೈ, ಎಡ ಮತ್ತು ಬಲ ಎರಡೂ ಕೈನವರು ನಿರ್ದಿಷ್ಟವಾಗಿ ನಿಮ್ಮ ಜಾತಿಯನ್ನ ಸ್ಪಷ್ಟವಾಗಿ ದಾಖಲು ಮಾಡಿ ಅಂತ ಹೇಳುವ ಮೂಲಕ ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಇದೆ, ಆ ವರದಿಯನ್ನು ಅನುಷ್ಠಾನಕ್ಕೆ ತರೋದಕ್ಕೆ ಕರ್ನಾಟಕ ಸರ್ಕಾರ ಸಚಿವ ಸಂಪುಟ ತೀರ್ಮಾನ ತಗೊಂಡಿದೆ. ಆ ಇಬ್ಬರನ್ನು ನಾವು ಈ ಸಂದರ್ಭದಲ್ಲಿ ಅತ್ಯಂತ ಹೃದಯಪೂರ್ವಕವಾಗಿ, ಗೌರವಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಕೆ ಕಬ್ಬಾಳಯ್ಯ, ದೊರೆಸ್ವಾಮಿ, ಮರಿದೇವರು, ಅಂಬರೀಶ್, ಚಾಮನಹಳ್ಳಿ ಮಂಜು ಹಾಜರಿದ್ದರು.